ಅದೇ ಅದೇ
ಹಾಗೆ ಹೇಳಿ ಹೇಳಿ ಹೀಗೆ. Hi, hello, welcome and welcome back to our YouTube channel. ತುಂಬ
ಸುಮಾರು ದಿನ ಆಯ್ತು ಈಗ ವಿಡಿಯೋ ಮಾಡಿದೆ. ಇವತ್ತು ಸಂಡೇ ಸಂಡೇ ನಾರ್ಮಲ್ ಮಾಡೋದನ್ನು ಮುಗೀತಲ್ಲ ನಿಮಗೆ. ಎಲ್ಲಿ ಹೋದಿತ್ತು ಅಂದ್ರೆ ಅವಳಿಗೆ
ತುಂಬ ಕೆಲವರೆಲ್ಲ ಮೆಸ್ ಕಮೆಂಟ್ ಮಾಡ್ತಿರ್ತಾರೆ, ಡೈಲಿ ವ್ಲಾಗ್ ಮಾಡಿ ಡೈಲಿ ವ್ಲಾಗ್ ಮಾಡಿ ಅಂತ. ಆದಷ್ಟು
ಇದೇ ಎಂತೆಲ್ಲ ಮಾಡ್ಕೊ ಮಾಡುತ್ತೆ ವಾರ ವಾರ.
ಆದಷ್ಟು ಟ್ರೈ ಮಾಡು. ಈಗ ಮಾಡೋಕ್ ಮನ್ಸಿತ್ತು, ಬಟ್ ಮಾಡೋಕ್ಕಾತಿಲ್ಲ, ಆದರೂ ಟ್ರೈ ಮಾಡ್ತು. ಹ್ಮ್ ಈಗ ಎಲ್ಲಿಗೆ ಹೊರಟಿತ್ತಂದ್ರೆ ಸ್ವಲ್ಪ ಹೊರ್ಗೋಯ್ವಪ್ಪ ಅನ್ಕಂಡ. ಹ್ಮ್ ಹಾಗೆ ಮಧ್ಯಾಹ್ನ
ಎಂತೆಲ್ಲ ತಕಂಕಿತ್ತಂದ್ರ ಸ್ವಲ್ಪ ತಕಂಡು
ಅಂಗಡಿಗೆಲ್ಲ ಹೋಗಿ
ಬಪ್ಪ ಅನ್ಕೊಂಡು
ಮಧ್ಯಾಹ್ನ ಊಟಕ್ಕೆ egg biryani ಮಾಡು ಅನ್ಕೊಂಡಿತ್ತೆ, ಅದಿದು ಐಟಮ್ ತಕೊಳಕಿತ್ತು.
ಆಪಂಗ
ಹ್ಮ್ ಮನೆಯಿಂದ ಹೊರಟೆಲ್ಲ ಅಷ್ಟು ಮಳೆ ಇರ್ಲಿಲ್ಲ.
ಕರೆಕ್ಟ್ ಕೊಡಿಸಿ ಹೋದತ್ರ ಪತಿಗೆ ಮಳೆ ಬಂತ ಸೈಡ್ ನಿಂತ್ಕಂತ.
ನಾವು ಹಾಗೆ ಹೊರ್ಗು ಹೊರಟಿತ್ತಂದ್ರೆ ಸಹಿ ಮಳೆ ಸ್ಟಾರ್ಟ್ ಆಗ್ದಪ್ಪ ಪ್ರತಿ ವರ್ಷ ಹಾಗೆ.
ಇಷ್ಟು ನಿನ್ನೆ ಮಳೆ ಇರಲ್ಲ, ಮೊನ್ನೆ ಮಳೆ ಇರಲ್ಲ, ಏನೋ ಒಪ್ಪತ್ತಿಗೂ ಮಳೆ ಇರಲ್ಲ.
ಹ್ಞೂ ವಿಡಿಯೋ ಮಾಡೋಕೆ ಹಿಂಗೆ ಹೊರ್ಗು ಹೊರಡಕ್ಕೂ ಮಳೆ ಸ್ಟಾರ್ಟ್ ಆಗ್ತದೆ. ಅಷ್ಟಿಲ್ಲ, ಆರು ಸೈಡಿಗೆ ಹೈಕೊಂಡದು. ನಾನು ಹೇಳಲಿಲ್ದ ಇಲ್ಲಿ ಕಾಣಿ ಮಳೆ ಜೋರಾಯ್ತು. ಒಂದ್ ಎರಡು ದಿನದಿಂದ ಮಳೆ ಇರಲ್ಲ, ಬಿಸ್ಲು ಅಂದ್ರೆ ಬಿಸ್ಲು.
ಅಲ್ಲಿಂದ ಹೊರಡ್ತಂದ ಎರಡು ನಿಮಿಷ
ಎರಡು ದಿನ ಮಳೆ ಇರಲ್ಲ. ನಾವು ಇವತ್ತು ರಜೆ ಇತ್ತಂದು ಹೊರ್ಗೆ ಹೊರಟಿದೆ ಸಹಿ ಈ ತರ ಮಳೆ ಅಂತಂದ್ರೆ ಕಾಣಿ ಮತ್ತೆ ಜಾಸ್ತಿ ಆಯ್ತು ಮಳೆ. ಹ ನಮ್ಮ ಲೆಕ್ಕ
ಹಾ, ಒಳ್ಳೆ ಲಕ್ಕಿತ್ತು ಇವತ್ತು.
ಹೌದು, ಒಳ್ಳೆ ಲಕ್ಕಿ ಇವತ್ತು. ಸ್ಟಾಪ್ ಹತ್ತಂದ್ ಅಳಿಕೊಂಡ್ರೆ ಮತ್ತೆ ಜಾಸ್ತಿ ಆತಿತ್ತು. ಇಲ್ಲೊಂದು ಅಂಗಡಿ ಹತ್ರ ನಿಂತ್ಕೊಂಡಿತ್ತು. ಅಂತೂ ಮಳೆ ಬಿಡ್ತ, ಇಲ್ಲಿಂದ ಹೊರಡುದೀಗ ಪಟ್ಟಾಪ. ಬಳಿ ಅಂಗಡಿ ಬಂತೀಗ ಕೋಟೇಶ್ವರ ಅಣ್ಣನ ಅಂಗಡಿಗೆ. ನಂಗೆ ಬಳಿ ತಕೊಂಬುಕಿದ್ದಿತ್ತು. ಹ್ಮ್ ಹಾಗೆ ಕಾಣ್ಕ್ ಮತ್ತೆ ಎಂತಾರು ತಕೊಂಬಕಿತ್ತ ಅನ್ಕಂಡು. ಹ್ಮ್ ಇಷ್ಟೊಂದ್ ಬಳೆ ಇತ್ತು, ಇದ್ರಾಗೆ ಯಾವ್ದು ತಕೊಂಬ ಕಾಣ್ಕೆ. ಸಾರಿ ಕಲರೇ ತಕಮ್ಮ ಅಂತ ಇದ್ದೆ. ಮೊನ್ನೆ ಒಂದ್ ಸಾರಿ ತಕೊಂಡ್ ಹೊಲು ಕೊಟ್ಟಿದೆ ಅನ್ನಲ್ಲ, ಸೊ ಅದಕ್ಕೋಸ್ಕರ. ರಜೆ ಇದ್ದಲ್ಲೇ ಕರ್ಕ ಬಂತ ಕಣಕ, ಇಲ್ಲಿರ್ ಸಿಕ್ಕುದಿಲ್ಲ.
ವಾರದ ಸಿಕ್ಕುದಿಲ್ಲ.
ಇದು ಸಣ್ಣದಲ್ಲ ಫಸ್ಟ್ ಹಾಕದ್ದು, ಇದು ದೊಡ್ಡದಾ?
ಹಾ, ಅದ್ರದ್ದೇ ಅದು ಸೈಜ್.
ಎಮೋಷನ್.
ತಕೊಂಡಲ್ಲ ಬಳಿ ಸ್ಯಾರಿಗೆ ಮ್ಯಾಚ್ ಅಪ್ದೇ ಬೇಕನ್ಕೊಂಡು ಹುಡುಕಿ ಹುಡುಕಿ ಸಾಕಾಯ್ತು. ಎಲ್ಲ ಅದಲ್ಲ ಇದಲ್ಲ ಅಂತಿದ್ದೆಲ್ಲ ಮತ್ತೆ.
ನಂಬರ್ ಎರಡು, ನಂಬರ್ ಎರಡು ಅಂದ್ರೆ ಇದು.
ಈಗ ಆಟ್ಕೆರೆ ಬಟ್ಟೆ ಶಾಪಿಗೆ ಬಂತು, ಒಂದೆರಡು ನೈಟಿ ತಕಮ್ಮ ಅನ್ಕಂಡ ಮನೆ ಹತ್ರ ಹಾಕೋಕೆ. ಪಾಪ ಬನ್ನಿ ಕಾಂಬ ಒಳಗೋಯ್. ಎಷ್ಟು ನೈಟಿಗೆಲ್ಲ?
ನೈಟಿ ನೈಟಿ ಸೆಕ್ಷನ್
ಇದು ನೂರ ನಲವತ್ತೆಂಟು ಬರೋದು.
ಇನ್ನೂರ ಎಪ್ಪತ್ತೆಂಟು, ಇನ್ನೂರು ಕೊಟ್ಟರೆ ಮುನ್ನೂರ ನಾಲ್ಕು.
ಎರಡು ನೈಂಟಿ ತಕೊಂಡೆ ಇದೆರಡು.
ಡಿಸ್ಕೌಂಟ್.
ಇಲ್ಲಿಗ ಬೇಕಾಪು ತರಕಾರಿ ತಕಂತ. ನೆಕ್ಸ್ಟ್
ನೆಕ್ಸ್ಟ್ ಅಕ್ಕಿ ಬೇಕು.
ಹಾ, ಅಕ್ಕಿ ಮತ್ತೆ ಮೊಸರು.
ಹಾಂ, ಮೊಸರು ಅಪ್ಪ.
ಹ್ಮ್ ಈಗ ಮನೆ ಹತ್ರ ಅಂಗಡಿಗೆ ಬಂತ.
ಅಕ್ಕಿ ಬೇಕು ಈಗ, ಅಕ್ಕಿ.
ಅಕ್ಕಿ ಬೇಕಿತ್ತು ಬಿರಿಯಾನಿಗೆ, ಅಕ್ಕಿ ಬೇಕಲ್ಲ. ಈಗ ಹೋಗಿ ಬಿರಿಯಾನಿ ಮಾಡೋದೀಗ, egg biryani.
ಚಿಕನ್ ತಿಂದು ತಿಂದು ಸಾಕಾಯ್ತು.
ಜಸ್ಟ್ ಮನೆಗೆ ಬಂತೀಗ. ಆರು ಎರಡು ಐಟಮ್ ಮಿಸ್.
ಎರಡು ಐಟಮ್ ಬಿಟ್ಟು ಬಂದ ಪ್ರತಿ ಸತಿ ಹಿಂಗೆ ಆಗ್ಬೋದು.
ನಾನು ಹೇಳಿದೆ ಹಾಲು ಮತ್ತೆ ಮೊಸರು ಅಂತ ಹೇಳಿದೆ, ಅವ್ರು ಹಾಕ್ಲಿಲ್ಲ.
ನಂಗೂ ಒಂದೇ ಐಟಮ್ ಕೇಳಂಗೆ ಅಂತ, ಅವರಿಗೂ ಕೇಳ ಹಾಗೆ ಅಂತ ಏನದು.
ನಾ ಹೇಳು ಕೇಳಿದೆ ಅಪ್ಪ, ಅವ್ರು ಹಾಕ್ದಿದ್ದಿ ನನ್ನ ತಪ್ಪಲ್ಲ.
ಹಂಗೆ ಕಾಣ್ತಿದ್ರೆ ಒಂದು ಕಮೆಂಟ್ ಮಾಡಿ, ಯಾರು ಹೇಳ ಹೇಳಿದಾರೆ ಇಲ್ಲ. ಎರಡು ಎರಡು ಐಟಮ್ ಬಂತಷ್ಟೇ.
ನಂದು ಎಂತ ಶಾಪಿಂಗು ಇಲ್ಲ, ಬಾಳಿ ನೈಟಿ ಅಷ್ಟೇ. ನೆಕ್ಸ್ಟ್ ಟಾಪ್ ಎಲ್ಲ ತಕೊಂಬೋಕಿತ್ತು.
ಹಾಂ, ಟಾಪೆಲ್ಲ ಪ್ಯಾಕ ಮುಗೀತು.
ಟಾಪ್ ಟಾಪ್ ಎಲ್ಲ ತಕೊಂಬೋಕಿತ್ತು, ಅಷ್ಟೊತ್ತಿಗೆ ಹೋಯ್ತು ಅಂತ. ನಮ್ದು ಶಾಪಿಂಗ್ ಹಿಂಗೆ ರಪ್ಪ ಹೋಯಿ ರಪ್ಪ ಹೋಗ್ಬೋದು, ರಪ್ಪ ತಕೊಂಡ್ರೆ ರಪ್ಪ ಹೋಗ್ಬೋದು. ಹಾಂ, ಹಿಂಗೆ ಯಾರು ಮಾಡ್ತಾರಾ?
ಹೌದಪ್ಪ. ಹ್ಞೂ, ಮಾಡ್ತಾರೆ.
ಕಣಿ ಬಿಸಿ ಬಿಸಿ ಮೆಣಸಿನ್ಕಾಯಿ ಬಜ್ಜಿ ಆತಿತ್ತು. ಅದು ಅದು ಮೆಣಸಾ?
ಮೆಣಸಲ್ಲ, ಈರುಳ್ಳಿ.
ಹಾಂ, ಈರುಳ್ಳಿ ಬೋಂಡನಾ? ಇದು ಮೆಣಸು, ಇದು ಈರುಳ್ಳಿ ಬೋಂಡ. ಈಗ ಬಿರಿಯಾನಿ ಮಾಡು ಮೇನ್ ಶೆಫ್ ಇವರೇ.
ಹಾಂ,
ಓನ್ಲಿ ಚಿಕನ್ ಮಾತ್ರ ಕೇಣಿ, ಇದು ಎಂತ ವೆಜ್ ಕೇಳಬೇಡಿ, ಚಿಕನ್ ಮಾತ್ರ. ಚಿಕನ್ನಾಗಿ ಯಾವ ಐಟಮ್ ಬೇಕಾದ್ರು. ಹಾಂ, ಹಸಿಮೆಣಸಿನ ಬೋಂಡನ ಅದ ಬಜ್ಜಿಯಾ?
ಇಲ್ಲಿ ಹೋಗಿ ಇಲ್ಲಿ ಹೋಗಿ.
ಲೈಕ್ ಅತ್ತ.
ಸಖತ್ತಾಯ್ತು ಸಖತ್ತಾಯ್ತು.
ಹೌದಾ? ಇದು ನಾ ತಿಂದ್ರೆ ಏನಿಲ್ಲ.
ಮಳೆ ಮಳೆ ಒಂದೇ ಮಿಸ್, ಒಳಗೆ ತೆಗ್ದಿಲ್ಲ.
ಬಳಿ ಇದೆ ತಕೊಂಡದ್ದು ನಾನು. ನಾನು ಮೆಣಸಿನ ಬಜ್ಜಿ ತಿನ್ನಲಿಲ್ಲ, ಈರುಳ್ಳಿ ಬೋಂಡ ತಿಂತಿದ್ದೆ. ಮೆಣಸು ಖಾರ ಅಂಬ್ರ ಅದಕ್ಕೆ. ಹ್ಞೂ, ಒಳ್ಳೆ ನಾನು ಮೆಣಸು ಅಷ್ಟು ಖಾರ ಇಲ್ಲ, ನಾನು ಖಾರ ಇನ್ನೂ ಅಷ್ಟೇ ಇದೆ, ಅಷ್ಟು ಖಾರ ಇಲ್ಲ. ಈಗ ಬಿರಿಯಾನಿಗೆ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತಾನೆ. ಇದೆಂತ ಮಿಕ್ಸಿಗೆ? ಹಾಂ, ಮಿಕ್ಸಿಗೆ ಎಂತ?
ಮಾತಾಡ Egg ಬಿರಿಯಾನಿಗೆ ಎಗ್ಗೇ ಇಲ್ಲ ಅಂದ್ರೆ ಹೆಂಗೆ? Egg biryani ಹತ್ತು ಎಂತ ಹತ್ತು ಗೊತ್ತಿಲ್ಲ.
ಎಲ್ಲ ಲೈಕ್ ಮಾಡಿ ಮಾಡಿ. ಚಿಕನ್ ಆರೆ ಚಿಕನ್ ಆರೆ ಹ್ಞೂ ಚಿಕನ್ ಆರ ಅಂತ ಎಗ್ಗಾರ ಆತಿ ನಾನು.
ಹ್ಞೂ
ಇವತ್ತು egg biryani ಮಾಡ್ಕೊ ತಿಂದಂಗೆ ನಾವು.
ಮೇನ್ ಇದಕ್ಕೆ ಕರೆಂಟ್ ಹೋಯ್ತು.
ಎಲ್ಲ ರೆಡಿ ಮಾಡಿ ಇಟ್ಟದ್ದು ಹೌದು, ಅಲ್ಲಿ ಕರೆಂಟೇ ಹೋಯ್ತು. Egg biryani ಮಾಡುವರ್ಲ ಆಯಕ್ ಮಾಡಿ ಕೂಡ ಕಾಯ್ತಿದ್ವಿ.
ಮತ್ತೆ ಎಂತ ಮಾಡೋದು, ಕರೆಂಟ್ ಗೊತ್ತಿಲ್ಲ. ಈ ಸಂಡೇ ಕೂಡ ಕರೆಂಟ್ ತೆಗೆದ್ರಲ್ಲ.
ಮಳೆ ಈಗ ಕಣಿ ನಾವು ಮನೆ ಬಂದ್ರು ಇಲ್ಲಿ ಮಳೆ ಇರ್ಲ ಅಂಬ್ರ, ಅಲ್ಲಿ ಮಳೆ ಅಲ್ಲ,
ಹ್ಞೂ ಅಲ್ಸ ಮಾಡ್ದಿತ್ತು ನೋಡಿ ಕೊಡಿಸೋದು.
ಗಾಳಿ ಇಲ್ಲ ಮಳೆ ಇಲ್ಲ, ಕರೆಂಟ್ ಹೋಯ್ತು.
ಟೈಮಿಗೆ ಹನ್ನೆರಡು ಕಾಲ ಆಯ್ತು, ಇನ್ನು ಊಟ ಇನ್ನು ಎಷ್ಟೊತ್ತಿಗೆ ಮಾಡೋದು ನಾವು?
ಹಾಗೆ ಮಿಕ್ಸಿಗೆಲ್ಲ ಹಾಕದೆ ಮಾಡ್ಕೋತಿಲ್ಲ.
ಹ್ಞೂ ಹೌದು,
ಕಾಮ ಕರೆಂಟ್ ಬಂದ್ರ ಮೇಲೆ ಈಗ ಮೊಟ್ಟೆ ಬಿರಿಯಾನಿ ಮಾಡ್ಕೊತೀನಿ.
ಬತ್ತು ನನ್ನ ಪ್ರಕಾರ ಒಂದು ಹತ್ತು ಹದಿನೈದು ನಿಮಿಷ ಬರ್ಬೋದು.
ಈಗ ಕರೆಂಟ್ ಬಪ್ಪಲವರಿಗೆ ಮಿಕ್ಸರ್ ನಾನು ಚಿತ್ರಾನ್ನ ಹಾಕೊಂಡಿದ್ದೆ ಚೂರು.
ಎಷ್ಟು ಹೇಳ್ತೀನಿ ಅದಕ್ಕೆ ಇದು ಮಿಕ್ಸರ್ ಒಳ್ಳತ್ತೆ.
ಹಾಂ ಹ್ಞೂ ಅದೇ ಪ್ಲ್ಯಾನ್ ಆಗಿದ್ದೆ, ಹಾಗೆ ಮಾಡ್ಕೊತೀನಿ ಬಾ. ಸದ್ಯಕ್ಕೆ egg biryani ಆಪಲ್ವರೆಗೆ ಇದನ್ನು ತಿಂಬುದೀಗ.
ಅದೇ ತಿಂದು ಹತ್ತಕಂತ ಅದೇ ತಿಂದು ಹತ್ತಕಂತ.
ಯಾವ್ದಿದ ನಾವು ಪ್ಲೇಟಿಗೆ ಚಿತ್ರಾನ್ನ ಶೇವ್ ಹೈಕ ಬಂದು ಕೂಕಣದೆ ಸೇ ಕರೆಂಟ್ ಬಂತು. ಇವ್ರ ಅಪ್ಪ ಎತ್ಕೊ ಓಡದ್ದು ಹೋಗಿ ಈಗ ಮಿಕ್ಸಿ ಹಾಕಿ ಆಯ್ ಎಲ್ಲಿ ಮತ್ತೆ ಕರೆಂಟ್ ಹೋಗ್ತೇನೋ ಅನ್ಕೊಂಡು. ಚಿಕನ್ ಐಟಮ್ ಎಲ್ಲ ಒಳ್ಳೆ ಮಾಡ್ತಾರೆ. ಇವತ್ತು egg biryani ಫಸ್ಟ್ ಮಾಡ್ತಿರ್ಬೋದು ಕಾಂಬ egg biryani ಇವತ್ತು ಹೆಂಗಾತ ಅನ್ಕೊಂಡು. ಬಿರಿಯಾನಿ ಎಲ್ಲ ಒಳ್ಳೆ ಮಾಡ್ತಾರೆ, ಚಿಕನ್ ಬಿರಿಯಾನಿನೂ.
ಬಿರಿಯಾನಿ ರೆಡಿ ಆಯ್ತು. ಒಬ್ಬರದ್ದು ಮೊಸರು ಬಜ್ಜಿ ಆತಿತ್ತು ಈಗ.
ಮೊಸರು ಬಜ್ಜಿ
ಆಯ್ತಾ ಕಾಣಿ ಬಿರಿಯಾನಿ ಎಲ್ಲಿತ್ತು ಕಾಣಿ.
Egg biryani ರೆಡಿ.
ಹ್ಞೂ ಒಬ್ರು ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು. ಹಾಂ
ಒಳ್ಳೆ
ಈಗ ಸುಳ್ಳು ಹೇಳ್ತಿದ್ದಾಳೆ.
ನಿಜ ಒಳ್ಳೆ
ಅಲ್ಲ, ಈಗಷ್ಟು ಮಾತ್ರ ಎಂತ ಜಾಸ್ತಿ ಆಯ್ತು ಅಂದಳ, ಈಗ ವಿಡಿಯೋ ತಂದು ಒಳ್ಳೆ ಆಯ್ತು ಅಂತ.
ಮಾಡ್ದಿರ್ ಕಡೆಗೆ
ಹೆಂಗಿದೆ?
ಫಸ್ಟ್ ಟೈಮ್ ಅಲ್ಲ egg biryani.
ಹ್ಞೂ
ಅದೇ ನಾ ಹೇಳ್ದಂಗೆ ಚಿಕನ್ ಇದೆ ಇಷ್ಟೊತ್ತಿಗೆ ಒಳ್ಳೆ ರಿಸಲ್ಟ್ ಬರ್ತಿತ್ತು.
ಹ್ಞೂ ಅಲ್ಲ,
ಇದು ಮೊಟ್ಟೆ ಅಲ್ಲ
ಸಮ ತಿಂತಾಳೆ ಈಗ, ತಿಂದು ಪೂರ್ತಿ ಖಾಲಿ ಆಗ್ತದೆ ಈಗ.
ಬಿರಿಯಾನಿ ಮಾತ್ರ ಹೆಂಗೈತೆ?
ಒಳ್ಳೆ ಸಖತ್ತಾಯ್ತು ಸಖತ್ತಾಯ್ತು.
ನಿಜ
ಸಖತ್ತಾಯ್ತು.
ಅದು ಮಾಡ್ದ್ರ ಹತ್ರ ಕೇಳ್ರೆ ಹಂಗೆ.
ನಿಜ ಹೇಳ್ತೀನಿ.
ಪಪ್ಪನ ಅದಕ್ಕೆ.
ಅಪ್ಪಂಗೆ ಹೆಂಗಾಯ್ತಾ?
ನಂಗೆ ಬಿರಿಯಾನಿ ತಿಂದಾಗ ಆಯ್ತು.
ಬಿರಿಯಾನಿ ತಿಂದಾಗ ಆಯ್ತಾ? ನಿಂಗೆ ಹೆಂಗಾಯ್ತಾ?
ನಂಗೆ ಲೈಕ್ ಆಯ್ತು, ಉಪ್ಪು ಕಡಿಮೆ. ಕರೆಕ್ಟ್ ಆಯ್ತು, ಅಂಡ ಬಿರಿಯಾನಿ ಕರೆಕ್ಟ್.
ನೀರೆಲ್ಲ ಬಿಡ್ಕೊಂಡು ಅದಕ್ಕೆ ಟೇಸ್ಟ್ ಬೇರೆ ಥರ ಬರ್ತದೆ.
ನೀರು ಎಷ್ಟು ಬೇಗ ಒಣಗ್ತದ.
ಕಂಡ್ರಲ್ಲ ಇವತ್ತಿನ ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ,
ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು
ಸಬ್ಸ್ಕ್ರೈಬ್ ಮಾಡ್ಕೊಂಡು
ಬೇಗ ಐದು ಸಾವಿರ ಕಂಪ್ಲೀಟ್ ಮಾಡು.
ಕಂಪ್ಲೀಟ್ ಮಾಡೋಣ. ನಾಲ್ಕು ಸಾವಿರ ಕಂಪ್ಲೀಟ್ ಆಯ್ತು ನಿನ್ನೆ ನಿನ್ನೆನೇ ಆಯ್ತಲ್ಲ.
ಹ್ಮ್ ಆದಷ್ಟು ಬೇಗ ಐದು ಸಾವಿರನ ಕಂಪ್ಲೀಟ್ ಆಗ.
ಹ್ಞೂ,
ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೇವೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಕೆ.